ಈ ಒಂದು ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡಲಿಕ್ಕೆ ಅಥವಾ ನಿಯಂತ್ರಣ ಮಾಡಲಿಕ್ಕೆ ಏನೆಲ್ಲ ಕ್ರಮಗಳನ್ನು ಜರುಗಿಸ್ಬೋದು ಅಂತೇಳಿ ನಾವು ನೋಡೋದಾದ್ರೆ, ಬಹಳ ಮುಖ್ಯವಾಗಿ ಸರ್ಕಾರದ ಪಾತ್ರವನ್ನು ಇಲ್ಲಿ ನೋಡ್ಬೇಕು ನಾವು. ಬಾಲಕಾರ್ಮಿಕ ಪದ್ಧತಿಯಲ್ಲಿ ಸರ್ಕಾರದ ಪಾತ್ರ ಹೇಗೆ ಬಹಳ ಮುಖ್ಯವಾದ ಪಾತ್ರನ ವಹಿಸುತ್ತೆ ಅಂತೇಳಿ ನಾವು ನೋಡೋದಾದ್ರೆ, ನಮ್ಮ ದೇಶದಲ್ಲಿ ಈ ಬಡತನದ ಕಾರಣಕ್ಕೋಸ್ಕರನೇ ಬಹುಪಾಲು ಮಕ್ಕಳು ಈ ಒಂದು ಬಾಲಕಾರ್ಮಿಕ ಪದ್ಧತಿಗೆ ತುತ್ತಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಸೊ ಆ ಒಂದು ಕುಟುಂಬಗಳಿಗೆ ಅಗತ್ಯತೆ ಇರತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವ ಮುಖಾಂತರವಾಗಿ ಈ ಪದ್ಧತಿಯನ್ನು, ಈ ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡಬಹುದು. ಅದರ ಜೊತೆಗೆ ಸಂಪತ್ತಿನ ಸಮಾನವಾದಂಥ ಹಂಚಿಕೆ, ಈ ದೇಶದಲ್ಲಿ ಏನು ಸಂಪತ್ತು ಅಸಮಾನವಾದಂಥ ಹಂಚಿಕೆ ಆಗಿದೆ, ಸೊ ಇದರ ಕಾರಣಕ್ಕೋಸ್ಕರ ಬಡವ ಶ್ರೀಮಂತರ ನಡುವೆ ವೈರುಧ್ಯಗಳು ಸೃಷ್ಟಿಯಾಗಿದೆ. ಸೊ ಈ ದೇಶದ ಭೂಮಿ, ಬಂಡವಾಳ, ಸಂಪತ್ತನ್ನು ಸಮಾನವಾಗಿ ಹಂಚಿಕೆ ಮಾಡೋದ್ರ ಮುಖಾಂತರವಾಗಿ ಎಲ್ಲರಿಗೂ ಬೇಕಾದಂಥ ಮೂಲಭೂತ ಒಂದು ವ್ಯವಸ್ಥೆಯನ್ನು, ಸೌಕರ್ಯಗಳನ್ನು ಒದಗಿಸಿಕೊಟ್ಟಂಥ ಸಂದರ್ಭದಲ್ಲಿ ಈ ಒಂದು ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡ್ಬೋದು. ಅದ್ರ ಜೊತೆಗೆ ವೃತ್ತಿಪರವಾದಂಥ ಕೌಶಲ್ಯದ ಒಂದು ತರಬೇತಿಯನ್ನು ಕೊಡ್ತಕ್ಕಂಥದ್ದು, ಯುವಜನತೆಗೆ ಬೇಕಾಗಿರ್ತಕ್ಕಂಥ ಒಂದು ಅವರ ಬದುಕಿಗೆ, ಅವರ ವೃತ್ತಿಗೆ ಬೇಕಾಗಿರ್ತಕ್ಕಂಥ ಕೌಶಲ್ಯವನ್ನು, ವೃತ್ತಿಪರ ಕೌಶಲ್ಯವನ್ನು ಒದಗಿಸಿಕೊಡೋದ್ರ ಜೊತೆಗೆ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸೋದು, ಜೊತೆಗೆ ಸ್ವಯಂ ಉದ್ಯೋಗದಲ್ಲೂ ಕೂಡ ತೊಡಗಿಸಿಕೊಳ್ಳುವಂತೆ ಮಾಡ್ತಕ್ಕಂಥದ್ದು, ಶಿಕ್ಷಣದ ಮಹತ್ವವನ್ನು ತಿಳಿಸಿಕೊಡ್ತಕ್ಕಂಥ ಅಂಶಗಳು. ಈ ಕೆಳಸ್ತರದಲ್ಲಿರ್ತಕ್ಕಂಥ ಸಮುದಾಯಗಳಿಗೆ ಶಿಕ್ಷಣದ ಮಹತ್ವದ ಬಗ್ಗೆ ಗೊತ್ತಿಲ್ಲದಲೇ ತಮ್ಮ ಮಕ್ಕಳನ್ನು ಈ ಒಂದು ಬಾಲಕಾರ್ಮಿಕ ವ್ಯವಸ್ಥೆಗೆ ದೂಡ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಸೊ ಹಂಗಾಗಿ ಅವರಿಗೆ ಸರ್ಕಾರ ಮತ್ತು ಸರ್ಕಾರೇತರ ಸಂಘ ಸಂಸ್ಥೆಗಳು ಏನು 6ರಿಂದ 14 ವರ್ಷ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾಯ್ದೆ ಏನು ಹೇಳುತ್ತೆ ಅದ್ರ ಪ್ರಕಾರವಾಗಿ ಅವರಿಗೆ ಮನದಟ್ಟು ಮಾಡಿಕೊಡೋದ್ರ ಮುಖಾಂತರವಾಗಿ ಪೋಷಕರನ್ನು ಮನವೊಲಿಸಿ ಅವ್ರನ್ನ ಈ ಒಂದು ಕೆಲಸದಿಂದ ಬಿಡಿಸಿ ಅವ್ರನ್ನ ಶಾಲೆಗೆ ಕಳಿಸ್ತಕ್ಕಂಥ ಒಂದು ಕೆಲಸವನ್ನು ಸರ್ಕಾರಗಳು ಮತ್ತು ಸರ್ಕಾರೇತರ ಸಂಘ ಸಂಸ್ಥೆಗಳು ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನಾಗರಿಕ ಸಮಾಜನೂ ಕೂಡ ತಂದು ಒಂದು ಜವಾಬ್ದಾರಿನ ಹೊತ್ಕೋಬೇಕಾಗತ್ತೆ. ನಾಗರಿಕ ಸಮಾಜದಲ್ಲಿರ್ತಕ್ಕಂಥ ಶ್ರೀಮಂತ ಕುಟುಂಬಗಳು, ಪ್ರಜ್ಞಾವಂತರು ಮುಂದೆ ಬಂದು ಈ ಒಂದು ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡುವಂಥ ಸಲುವಾಗಿ, ಈ ಒಂದು ಅನಿಷ್ಟ ಪದ್ಧತಿಯನ್ನು ನಿರ್ಮೂಲನೆ ಮಾಡುವಂಥ ಸಲುವಾಗಿ ಈ ತಳಸ್ತರದಲ್ಲಿರ್ತಕ್ಕಂಥ ಸಮಾಜವನ್ನು ಅವ್ರಿಗೆ ಒಂದು ಜಾಗೃತಿಯನ್ನು ಮಾಡತಕ್ಕಂಥ ಮುಖಾಂತರವಾಗಿ, ಅವ್ರಿಗೆ ಸಹಾಯವನ್ನು ಮಾಡುವುದರ ಮುಖಾಂತರವಾಗಿ ಈ ಒಂದು ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡ್ಬೋದು. ಸೊ ಇಷ್ಟೆಲ್ಲ ಅಂಶಗಳನ್ನು ನಾವು ಪಾಲಿಸಿದ್ದೇ ಆದರೆ ಖಂಡಿತವಾಗಲೂ ಕೂಡ ಸಮಾಜದಲ್ಲಿ ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡ್ಬೋದು.